ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ PROMO. ವೇದಾಂತ್ನ ಮನೆಗೆ ಬಂದು ಖುಷಿ ಖುಷಿಯಾಗಿ ಕಾಲ ಕಳೆಯುತ್ತಿದ್ದ ಸನ್ನಿಧಿ ತಾನು ಮಾಡಿದ ಒಂದು ಚಿಕ್ಕ ತಪ್ಪಿನಿಂದಾಗಿ ಈಜುಕೊಳದಲ್ಲಿ ಬೀಳುತ್ತಾಳೆ. ಅಲ್ಲೇ ಸೆಲ್ಫೋನ್ನಲ್ಲಿ ಮಾತಾಡುತ್ತಿದ್ದ ವೇದಾಂತ್ ಈಜುಕೊಳದಿಂದ ಅವಳನ್ನು ರಕ್ಷಿಸಿ ಮೇಲಕ್ಕೆ ತರುತ್ತಾನೆ. ಆದರೆ ಒಂದು ಕಷ್ಟದಿಂದ ಪಾರಾಗುವ ಅವಳಿಗೆ ಇನ್ನೊಂದು ಕಷ್ಟ ಎದುರಾಗುತ್ತದೆ. ಸನ್ನಿಧಿ ಮೊದಲ ಬಾರಿಗೆ ಮನೆಯವರಿಗೆ ತಿಳಿಸದೆ ವೇದಾಂತ್ ಮನೆಗೆ ಬಂದಿದ್ದಳು. ಅಂದು ಅವಳನ್ನು ಕಾಲೇಜ್ನಿಂದ ಮನೆಗೆ ಕರೆದೊಯ್ಯಲೆಂದು ಕಾಲೇಜ್ ಬಳಿ ಬಂದ ಅಲೋಕ್ ಅವಳನ್ನು ಕಾಲೇಜ್ನ ಸಮೀಪ ಕಾಣದೆ ಅವಳ ಗೆಳತಿಯಿಂದ ವಿಷಯ ತಿಳಿದುಕೊಳ್ಳುತ್ತಾನೆ. ಅವಳಿಂದು ಕಾಲೇಜ್ಗೆ ಬಂದರೂ ಕ್ಲಾಸ್ ಅಟೆಂಡ್ ಆಗಿಲ್ಲ ಎಂಬ ವಿಷಯ ತಿಳಿದು ಅವಳ ಮೇಲೆ ರೇಗುತ್ತಾನೆ ಅಲೋಕ್. ಅಣ್ಣನ ಬಳಿ ಮಾತಾಡಿದ ಬಳಿಕ ಅವಳಿಗೆ ತಾನಿಂದು ಎಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡೆ ಎಂಬ ಅರಿವಾಗುತ್ತದೆ. ತನ್ನ ಈಗಿನ ಪರಿಸ್ಥಿತಿ ತಿಳಿಯುತ್ತಲೇ ಅವಳು ಭಯಭೀತಳಾಗಿ ನಡುಗತೊಡಗುತ್ತಾಳೆ. ಅಣ್ಣನಿಗೆ ವಿಷಯ ಗೊತ್ತಾಗಿದೆ ಎಂದರೆ ತಂದೆ ತಾಯಿಗೆ ವಿಷಯ ಗೊತ್ತಾಗಲು ಹೆಚ್ಚಿನ ಸಮಯ ಅವಕಾಶ ಬೇಕಾಗಿಲ್ಲ. ಮೊದಲೇ ಮನೆಯಲ್ಲಿ ಕಟ್ಟುನಿಟ್ಟು ಜಾಸ್ತಿ. ಈಗ ಅವರಿಗೆ ತಿಳಿಸದೆ ವೇದಾಂತ್ ಮನೆಗೆ ಬಂದಿರುವ ಸಮಾಚಾರ ಏನಾದರೂ ಗೊತ್ತಾದರೆ ಅವಳಿಗೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗುತ್ತಿಲ್ಲ. ಕೀರ್ತನ ಮೂಲಕ ವೇದಾಂತ್ನ ಜೊತೆ ಅವನ ಮನೆಗೆ ಹೋದ ವಿಷಯವನ್ನು ತಿಳಿದ ಅಲೋಕ್ ತಮ್ಮ ಮನೆಯಲ್ಲಿ ವಿಷಯ ತಿಳಿಸುತ್ತಾನಾ? ಅದರಿಂದಾಗಿ ಅವಳ ತಂದೆ ತಾಯಿ ಅವಳ ಜೊತೆ ಮುನಿಸಿಕೊಂಡು ಮನೆಯಿಂದ ಹೊರಗೆ ಹಾಕುತ್ತಾರಾ? ಅವಳ ಮುಂದಿನ ಪರಿಸ್ಥಿತಿ ಊಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಸನ್ನಿಧಿಗೆ. ಅವಳಿಂದು ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿದ್ದಳು. ಸಹಾಯಕ್ಕಾಗಿ ವೇದಾಂತ್ ಮುಖ ನೋಡುತ್ತಿದ್ದಾಳೆ. ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡ ವೇದಾಂತ್, ನಡಿ ಹೋಗೋಣ, ಇವತ್ತೇ ನಾನು ನಿಮ್ಮ ಪಪ್ಪನ ಹತ್ರ ಮಾತಾಡ್ತೀನಿ. ಹೇಗೂ ನೀರಿಗೆ ಇಳಿದಾಗಿದೆ, ಇನ್ನು ಚಳಿಯೇನು ಮಳೆಯೇನು. ನಾನು ನಿಮ್ಮ ಮಗಳು ಸನ್ನಿಧಿಯನ್ನ ಇವತ್ತು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ. ನಮ್ಮ ಅಮ್ಮಂಗೆ ಅವಳನ್ನು ತೋರಿಸಬೇಕಾಗಿತ್ತು. ಯಾಕೆಂದರೆ ನಾನು ಸನ್ನಿಧಿಯನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ಅವಳನ್ನೇ ಮದುವೆ ಆಗಬೇಕು ಅಂತ ಇದ್ದೀನಿ. ನಿಮಗೆ ತಿಳಿಸದೆ ಅವಳನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದು ತಪ್ಪು ಅಂಕಲ್. ಇದರಲ್ಲಿ ನಿಮ್ಮ ಮಗಳದು ಯಾವ ತಪ್ಪೂ ಇಲ್ಲ. ಆದ್ದರಿಂದ ನಿಮಗೆ ಅಸಮಾಧಾನ ಇದ್ದರೆ, ಸಿಟ್ಟಿದ್ರೆ ಅವಳ ಮೇಲೆ ತೀರಿಸಬೇಡಿ ಅಂತ ಅವರತ್ರ ನೇರವಾಗಿ ಕೇಳ್ಕೋತೀನಿ. ಒಂದಲ್ಲ ಒಂದು ದಿನ ನಾವು ಇಂತಹ ಸಂದರ್ಭವನ್ನು ಎದುರಿಸಲೇಬೇಕು, ಅದು ಇವತ್ತೇ ಆಗಲಿ ಎಂದು ಹೇಳಿ ಸನ್ನಿಧಿಯ ಜೊತೆ ಹೊರಡುತ್ತಾನೆ ವೇದಾಂತ್. ಮುಂದೆ ಏನಾಗುತ್ತೆ ಅಂತ ತಿಳಿಬೇಕಾದ್ರೆ ನಿನ್ನೊಲವಿನ ಆಸರೆಯಲ್ಲಿ ಕಥೆಯನ್ನು ವೀಕ್ಷಿಸಿ. ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.